ಸೀರೆ ಹಾಕೊಂಡು ಹೋಗ್ತಾ ಇರೋದು.
ಓಪನ್ ಆಗಿ ಹೇಳ್ಬಿಡ್ತೀನಿ, ಕ್ಯಾಮ್ರಾ ಜಗಳ ಆಡೋದಿಲ್ಲ. ನಾನೇನ್ ಮೇಲ್ಗಡೆಯಿಂದ ಉದ್ರಕೊಂಡ್ ಬರ್ ಬರ್ಲಿಲ್ಲ, ಅದ್ರಲ್ಲೇ ಒಂದು ಕೊಂಕು ತೆಗೆದು.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಗುರುವಾರ, ಗಂಟೆ ಸುಮಾರು ಆರು ಮುಕ್ಕಾಲು. ಇವತ್ತು ಬೇಗನೆ ಎದ್ದಿದ್ದೆ ನಾನು. ಏನಕ್ಕೆ ಅಂತಂದ್ರೆ ಇವತ್ತಿನ ದಿನ ಅಜ್ಜಿ ಮನೆಗೆ ಹೋಗ್ಬೇಕು ಅಂತ ಸ್ವಲ್ಪ ಬೇಗನೆ ಎದ್ದು ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡ್ ಬಂದು ಪೂಜೆಗೆ ರೆಡಿ ಮಾಡ್ತಾ ಇದ್ದೆ. ಇವತ್ತು ಗುರುವಾರ ಆದದ್ರಿಂದ ಬಾಗ್ಲತ್ರ ರಂಗೋಲಿ ಹಾಕ್ ಬಂದೆ. ಹಾಗೆ ಇವಾಗ ನಾನು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡ್ ಬರೋದಕ್ ಹೋಗಿದ್ದೆ. ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆಲ್ಲ ನೀಟಾಗಿ ಒರೆಸ್ದೆ. ದೇವ್ರ ಫೋಟೋ, ದೇವ್ರ ಮನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಇವಾಗ ನಾನು ದೇವ್ರಿಗೆ ಹೂವ ಮುಡಿಸ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಹೂವ ಕಡಿಮೆ ಇತ್ತು, ಇವಾಗ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಕೊಂಡಿದೀನಿ ಹೂವ. ಹಾಗೆ ತುಳಸಿ ಎಲ್ಲ ತಂದಿಟ್ಟಿದ್ದೆ ನಾನು, ತುಳಸಿ ಎಲ್ಲ ಹಾಕಿದ್ದಾಯ್ತು. ಇಲ್ಲಿನೂ ರಂಗೋಲಿ ಎಲ್ಲ ಹಾಕ್ಬಿಟ್ಟು ನಾನು ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಒಂದು ಆರತಿ ತಟ್ಟೆನ ರೆಡಿ ಮಾಡಿಟ್ಟಿದ್ದೀನಿ, ನಮ್ಮನೆಯವ್ರು ಬಂದು ಆರತಿನ ಮಾಡ್ತಾರೆ. ನಾನಿಲ್ಲಿ ಸೀರೆನ ಸೆರ್ಗ ಹಾಕ್ತಾ ಇದ್ದೀನಿ. ಈ ತರ ಸೀರೆ ಸೆರ್ಗ ಹಾಕಿಟ್ರೆ, ಪ್ಲೇಟ್ ಅನ್ನ ಹಾಕಿಟ್ಕೊಂಡ್ರೆ ಬೇಗನೆ ರೆಡಿಯಾಗಿ ಹೋಗ್ಬಹುದು. ಹಾಗಾಗಿ ನಾನ್ ಸಾಮಾನ್ಯವಾಗಿ ಎಲ್ಲೇ ಸೀರೆ ಹಾಕೊಂಡು ಆಚೆ ಹೋಗ್ಬೇಕಂತಂದ್ರುನು ಈ ತರ ಮೊದ್ಲಿಗೆ ಸೀರೆ ಪ್ಲೇಟ್ ಹಾಕ್ಬಿಟ್ಟು ರೆಡಿ ಮಾಡಿಟ್ಟಿರ್ತೀನಿ. ಇವತ್ತು ಅಜ್ಜಿ ಮನೆಯಲ್ಲಿ ಪೂಜೆ ಇತ್ತು, ಹಾಗಾಗಿ ನಾನು ಆ ಸೀರೆ ಹಾಕೊಂಡು ಹೋಗ್ತಾ ಇರೋದು. ಅಜ್ಜಿ ಮನೆಯ ವ್ಲಾಗ್ ಅನ್ನ ತುಂಬಾ ಜನ ಇಷ್ಟಪಟ್ಟು ನೋಡಿದೀರಿ ಈಗಾಗ್ಲೇನೆ. ಈ ವ್ಲಾಗು ಸ್ವಲ್ಪ ಲೇಟ್ ಆಗಿ ಬರ್ತಾ ಇದೆ. ಹಾಗೆ ನಾನು ಟೀ ಮಾಡೋದಕ್ಕೆ ಕಿಚನ್ಗೆ ಬಂದೆ. ಇವತ್ತು ತಿಂಡಿ ಹೆಸರು ಕಾಳಿನ ಹುಸ್ಲಿ ಮಾಡಿದ್ದೆ. ಟೀ ಎಲ್ಲ ಕುಡ್ದು ಕಿಚನ್ ನೀಟ್ ಮಾಡ್ಬಿಟ್ಟು ನಾನು ಅಜ್ಜಿ ಮನೆಗೆ ಹೋಗಿ ಬಂದು ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಬರೋದಕ್ಕೆ ರಾತ್ರಿ ಆಗ್ಬಿಟ್ಟಿತ್ತು, ಮತ್ತೆ ನನ್ನ ವ್ಲಾಗ್ ಅನ್ನ ಏನ್ ಕಂಟಿನ್ಯೂ ಮಾಡಿರ್ಲಿಲ್ಲ. ನೆಕ್ಸ್ಟ್ ಡೇ ಒಂದ್ ಕಡೆ ನಾನು ಟೀಗಿಟ್ಟಿದ್ದೀನಿ, ಇನ್ನ ಒಂದ್ ಕಡೆ ಬ್ರೆಡ್ ರೋಸ್ಟ್ ಮಾಡ್ತಾ ಇದ್ದೀನಿ ತುಪ್ಪ ಹಾಕ್ಬಿಟ್ಟು. ಬರೋದಕ್ಕೆ ರಾತ್ರಿ ಆಗಿತ್ತು, ದೋಸೆಗೂ ಕೂಡ ನೆನೆ ಹಾಕಿರ್ಲಿಲ್ಲ ನಾನು. ಹಾಗಾಗಿ ಬ್ರೆಡ್ ರೋಸ್ಟ್ ಮಾಡುವ ತುಂಬಾ ದಿನ ಆಯ್ತು ಅಂತ ಬ್ರೆಡ್ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನನ್ಗೆ ತುಂಬಾ ಇಷ್ಟ ತುಪ್ಪ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಬ್ರೆಡ್ ಅನ್ನ ಈ ತರ ತವಾ ಮೇಲೆ ಹಾಕಿ ರೋಸ್ಟ್ ಮಾಡಿದ್ರೆ. ಟೀ ಕೂಡ ರೆಡಿ ಇದೆ, ಇವಾಗ ತಿನ್ಬೇಕಷ್ಟೇನೆ ತಿಂಡಿನ.
ಗಂಟೆ ಒಂಬತ್ತು ಕಾಲು. ಆವಾಗ್ಲೇ ನಾನು ಎಂಟು ಮುಕ್ಕಾಲಿಗೆನೆ ಸ್ವಲ್ಪ ವಿಡಿಯೋ ಮಾಡ್ಬೇಕು, ವಿಡಿಯೋನಲ್ಲಿ ಮಾತಾಡ್ಬೇಕು ಅಂತ ಬಂದ್ ನಿಂತೆ. ಅಷ್ಟರಲ್ಲಿ ಕಸದ ಗಾಡಿಯವರು ಪಾಸ್ ಆಗ್ತಾ ಇದ್ರು. ತುಂಬಾ ಜೋರಾಗಿ ಹಾಡು ಹಾಕೊಂಡ್ ಬರ್ತಾರೆ. ಇಲ್ಲಿ ಒಳಗಡೆ ಎಲ್ಲ ಬರ್ತಾರೆ, ಹಾಗಾಗಿ ಅವರು ಬೇಗನೆ ಹೋಗೋದಿಲ್ಲ. ಏನಿಲ್ಲ ಅಂತಂದ್ರು ಒಂದ್ ಹದಿನೈದರಿಂದ ಇಪ್ಪತ್ತು ನಿಮಿಷ ವೇಟ್ ಮಾಡ್ಲೇಬೇಕು ಅವ್ರು ಬಂದಾಗ. ಸ್ವಲ್ಪ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಆಮೇಲೆ ಬಟ್ಟೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ. ತುಂಬಾ ಬಟ್ಟೆ ಇದೆ ನನ್ಗೆ ತೊಳೆಯೋದಕ್ಕೆ ಇವತ್ತು, ಒಂದು ಎರಡು ಬಕೆಟ್ ಇದೆ ಬಟ್ಟೆ. ನಿನ್ನೆ ಅಜ್ಜಿ ಮನೆಗೆ ಹೋಗಿದ್ದೆ, ಬರೋದಕ್ಕೆ ರಾತ್ರಿ ಬೇರೆ ಆಗಿತ್ತು. ಒಂದೆರಡು ಕಾಮೆಂಟ್ ಇದೆ, ಆನ್ಸರ್ ಮಾಡ್ಬಿಟ್ಟು ಹೋಗ್ತೀನಿ. ಚಂದನ ಅವರು ನನ್ಗೆ ಒಂದು ಕ್ವಶನ್ ಕೇಳಿದ್ರು, ಅತ್ತಿಗೆ ಬಗ್ಗೆ ನಿಮ್ಮ ಅಮ್ಮ ಏನು ಕಂಪ್ಲೇಂಟ್ಸ್ ಹೇಳಲ್ವಾ, ಎಲ್ಲರ ಮನೆಯಲ್ಲೂ ಅತ್ತೆ ಸೊಸೆದು ಏನಾದ್ರೂ ಇರತ್ತೆ ಅಲ್ವಾ, ಇಲ್ಲ ಅಂತಾನೆ ಹೇಳ್ತೀರಿ ನೀವು, ಯಾಕೆಂದ್ರೆ ಪಬ್ಲಿಕ್ ಅಲ್ಲಿ ಹೇಳೋದು ಸರಿ ಹೋಗೋದಿಲ್ಲ. ಆದ್ರೂ ನಿಮ್ಮ ಅತ್ತಿಗೆ ಪಾಪ ಇದ್ದಾರೆ, ತುಂಬಾ ಕೆಲಸ ಮಾಡ್ತಾರೆ ಅಂತ ಚಂದನ ಅವ್ರದ್ದು ಕ್ವಶನ್ ಆಗಿತ್ತು. ನಿಮ್ಮ ಕ್ವಶನ್ಗೆ ನಾನು ಆನ್ಸರ್ ಮಾಡೋದಾದ್ರೆ, ಅವ್ರ ಮನೆಯಲ್ಲಿ ಕೆಲ್ಸನ ಅವರು ಡಿವೈಡ್ ಮಾಡ್ಕೊಂಡ್ ಮಾಡ್ತಾರೆ. ಅಮ್ಮ ಅತ್ತಿಗೆ ಇಬ್ರುನು ಸಮವಾಗಿ ಕೆಲ್ಸನ ಡಿವೈಡ್ ಮಾಡ್ಕೊಳ್ತಾರೆ. ಅದಕ್ಕೆ ಒಳಗಡೆ ಕೆಲಸ ಮಾಡ್ತಾ ಇದ್ರೆ ಅಮ್ಮ ತೋಟದ ಸೋಗೆ ಎಲ್ಲ ತಂದು ಅದನ್ನ ಕಡ್ದು ಸಿಗ್ದ ಹಾಕೋದು, ಕೊಟ್ಟಿಗೆ ಕೊಟ್ಟಿಗೆ ಕೆಲಸ ಎಲ್ಲ ಅಮ್ಮನೆ ಮಾಡೋದು, ಅಕ್ಕಚ್ ಹಾಕೋದು, ಈ ಹಸುವಿನ ಕಾಲಡಿಗೆಲ್ಲ ದರ್ಕ ಹಾಸೋದು, ಇಂಥದ್ದೆಲ್ಲ ಕೆಲಸ ಮಾಡ್ತಾರೆ. ಅಂದ್ರೆ ಎಲ್ಲಾ ಕೆಲ್ಸನೂ ಅವರು ಡಿವೈಡ್ ಮಾಡ್ಕೊಂಡ್ ಮಾಡ್ತಾರೆ. ಒಬ್ರು ಕೆಲಸ ಮಾಡ್ತಾ ಇದ್ದಾಗ ಇನ್ನೊಬ್ರು ಕೂತ್ಕೊಂಡು ನೋಡ್ತಾ ಇರೋದಿಲ್ಲ. ನಾವು ವಿಡಿಯೋ ಮಾಡಿದಾಗ ನಿಮ್ಗೆ ಒಂದಿಷ್ಟು ಕ್ಲಿಪ್ಪಿಂಗ್ ರೆಕಾರ್ಡ್ ಆಗಿರತ್ತೆ, ಒಂದಿಷ್ಟು ಕ್ಲಿಪ್ಪಿಂಗ್ ರೆಕಾರ್ಡ್ ಆಗಿರೋದಿಲ್ಲ. ಇದೊಂದು ವಿಚಾರನ ನಾನು ಕ್ಲಿಯರ್ ಮಾಡ್ಬೇಕಾಗಿತ್ತು ಅಲ್ವಾ ರೀ? ಹಾ,
ಹಾ, ಅಮ್ಮಂದು ವಿಡಿಯೋಸ್ ಅಂತೂ ನಾವು ಜಾಸ್ತಿ ಮಾಡೋಕೆ ಹೋಗುದಿಲ್ಲ. ಯಾಕೆ?
ಅಮ್ಮನ ವಿಡಿಯೋ ಜಾಸ್ತಿ ಯಾಕೆ ಮಾಡೋದಿಲ್ಲ, ಅಮ್ಮ ಕೆಲಸ ಮಾಡ್ತಿರೋದು ಅಂತಂದ್ರೆ ಓಪನ್ ಆಗಿ ಹೇಳ್ಬಿಡ್ತೀನಿ ಕ್ಯಾಮ್ರಾ ಮುಂದೆ. ಅಮ್ಮ ಏನ್ ಗೊತ್ತಾ, ಸೀರೆ ಎಲ್ಲ ಸ್ವಲ್ಪ ಸೆಕ್ಕೊಂಡು ಎಲ್ಲ ಕೆಲಸ ಮಾಡ್ತಾರಲ್ವಾ, ಹಾಗಾಗಿ ನಾನು ಅಮ್ಮನ ವಿಡಿಯೋಸ್ ಎಲ್ಲ ಸ್ವಲ್ಪ ಕಟ್ ಕಟ್ ಮಾಡ್ತೀನಿ ಅಷ್ಟೇನೆ, ಬಿಟ್ರೆ ಇನ್ನೇನಿಲ್ಲ.
ಹ್ಮ್ ಸೀರೆ ಮೇಲೆ ಮತ್ತೆ ಎಕ್ಸ್ಟ್ರಾ ಮತ್ತೆ ಬಟ್ಟೆ, ಹಳೆ ಬಟ್ಟೆ ಎಲ್ಲ ಹಾಕೊಂಡಿರ್ತಾರೆ.
ಹಾ, ಇನ್ನ ಒಂದೇನಂತಂದ್ರೆ ಸೀರೆ ಹಾಕೊಳ್ತಾರಲ್ವಾ, ಅದ್ರ ಮೇಲ್ಗಡೆ ವೇಸ್ಟ್ ಟವೆಲ್ ಎಲ್ಲ ಉಟ್ಕೊಳ್ತಾರೆ. ಯಾಕೆ ವೇಸ್ಟ್ ಟವೆಲ್ ಎಲ್ಲ ಉಟ್ಕೊಳ್ತಾರೆ ಅಂತಂದ್ರೆ, ಈ ಅಕ್ಕಚ್ ಹಾಕೋದಕ್ಕೆ ಹೋದಾಗೆಲ್ಲಾನು, ಈ ದರ್ಕ ಹಾಸೋದಕ್ಕೆಲ್ಲ ಹೋದಾಗ ಬಟ್ಟೆಗೆಲ್ಲ ಸಗಣಿ ತಾಗ್ಬಾರ್ದು ಅಥವಾ ಕಳೆ ಕೀಳುವಾಗ ಮಣ್ಣೆಲ್ಲ ಸೀರೆಗೆ ಆಗ್ಬಾರ್ದು ಅಂತ ವೇಸ್ಟ್ ಟವೆಲ್ ಉಟ್ಕೊಂಡ್ರೆ, ಅಂದ್ರೆ ಅದನ್ನು ತೊಳೆಯೋದಿಲ್ಲ ಅಂತಲ್ಲ, ತೊಳಿತಾರೆ. ಆದ್ರೆ ಅಂದ್ರೆ ಸ್ವಲ್ಪ ವೇಸ್ಟ್ ಬಟ್ಟೆಗೆನೆ ಮಣ್ಣು ಜಾಸ್ತಿ ಆಗ್ತದೆ, ಒಳ್ಳೊಳ್ಳೆ ಸೀರೆಗೆಲ್ಲ ಮಣ್ಣಾಗೋದಿಲ್ಲ ಅಂತ ಇಷ್ಟು ರೀಸನ್. ಅದೇ ಕಾರಣಕ್ಕೆ ಅಮ್ಮನ ವಿಡಿಯೋಸ್ ಎಲ್ಲ ಸ್ವಲ್ಪ ಕಟ್ ಮಾಡ್ತೀವಿ, ಅವ್ರು ಸೀರೆ ಮೇಲೆ ಮತ್ತೆ ಎಕ್ಸ್ಟ್ರಾ ಟವೆಲ್ ಎಲ್ಲ ಹಾಕೊಂಡಿರ್ತಾರೆ ಅಂತ.
ಹೌದು
ಇಷ್ಟು ಬಿಟ್ರೆ ಇನ್ನೇನಿಲ್ಲ. ಅಮ್ಮ ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಇನ್ನ ಒಂದೇನಂತಂದ್ರೆ, ನೀವು ಕೇಳಿದ್ರಿ ಅಲ್ವಾ ಜಗಳ ಆಡೋದಿಲ್ಲ ಇಲ್ವಾ ಅಂತ. ಜಗಳ ಆಡ್ತಾ ಕೂತ್ಕೊಳ್ಳುವಷ್ಟೆಲ್ಲ ಅವ್ರಿಗೆ ಟೈಮ್ ಸಿಗೋದಿಲ್ಲ. ಅಂದ್ರೆ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗಿರ್ತಾರೆ. ಒಂದು ಕುಟುಂಬ ಅಂತ ಬಂದಾಗ ಗಂಡ ಹೆಂಡತಿಗಾಗಿರ್ಬೋದು, ಅಥವಾ ಸೊಸೆಗೆ ಅತ್ತೆಗೆ ಮಾವಾಗೆ ಆಗಿರ್ಬೋದು, ಅಥವಾ ಅಮ್ಮ ಮಕ್ಕಳಿಗಾಗಿರ್ಬೋದು, ಅಥವಾ ತಂದೆ ತಾಯಿ ಜೊತೆ ಮಕ್ಕಳಿಗಾಗಿರ್ಬೋದು, ಚಿಕ್ಕ ಪುಟ್ಟ ಮಾತುಕತೆ ಅಥವಾ ಒಂದು ಚಿಕ್ಕ ಪುಟ್ಟ ಮನಸ್ತಾಪ, ಜಗಳ ಎಲ್ಲಾನು ಬರೋದು ಸಹಜ. ಅದನ್ನ ನೀವು ಹೇಗೆ ಹ್ಯಾಂಡಲ್ ಮಾಡ್ಕೊಂಡು ಮುಂದೆ ತಗೊಂಡು ಹೋಗ್ತೀರಿ ಅದ್ರ ಮೇಲೆ ಡಿಪೆಂಡು. ಇಷ್ಟನ್ ಮಾತ್ರ ನಾನು ಹೇಳ್ಬಲ್ಲೆ. ನಮ್ಮ ಪ್ರಕಾರ ನಾವು ಮಾಡಿದ್ದು ಸರಿ, ಎದುರುಗಡೆ ಇರೋರ್ ಪ್ರಕಾರ ಅವ್ರು ಮಾಡಿದ್ದು ಸರಿ. ಏನೇ ಆದ್ರೂ ಅಲ್ಲಿಗೆ ಅಲ್ಲಿಗೆ ಬಿಟ್ಬಿಟ್ಟು ಜೀವನನ ಮುಂದುವರಿಸ್ಕೊಂಡು ಹೋದ್ರೆ ಚಂದ. ಅದನ್ನೇ ಹಿಡ್ಕೊಂಡು ರಬ್ಬರ್ ತರ ಎಳ್ಕೊಂಡು ಹೋದ್ರೆ ಅದಕ್ಕೆ ಜೀವನಕ್ಕೆ ಒಂದು ಅರ್ಥ ಇರೋದಿಲ್ಲ. ದ್ವೇಷ ಎಲ್ಲ ಸಾಧಿಸ್ಬಿಟ್ಟು ಏನೂ ಕೂಡ ಸಾಧನೆ ಮಾಡೋದಕ್ಕಾಗೋದಿಲ್ಲ, ಇದಂತೂ ಸತ್ಯ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೋಪ ಬರೋದು ಸಹಜ. ಆದ್ರೆ ಅದನ್ನ ನಾವ್ ಹೇಗ್ ತಗೊಂಡು ಇನ್ನೊಬ್ಬರ ಜೊತೆ ರಿಯಾಕ್ಟ್ ಮಾಡ್ತೀವಿ ಅದ್ರ ಮೇಲೆ ಹೋಗ್ತದಲ್ಲ.
ಹೌದು, ಸುಧಾರಿಸ್ಕೊಳ್ಳೋದು ಇಂಪಾರ್ಟೆಂಟ್.
ಹ್ಮ್ ಹಾ, ಸುಧಾರಣೆ ಮುಖ್ಯ ಜೀವನದಲ್ಲಿ. ಯಾವುದೇ ಸಂಬಂಧ ಆಗಿರ್ಬೋದು, ಅಣ್ಣ ತಂಗಿ, ಅಕ್ಕ ತಂಗಿ ಅಥವಾ ರಿಲೇಷನ್ ನಲ್ಲಿ ಒಂದು ಮಾತು ಬರೋದು ಹೋಗೋದು ಸಹಜ. ಅದನ್ನ ನೀವು ಹೇಗೆ ಸ್ವೀಕಾರ ಮಾಡ್ತೀರಿ ಅದ್ರ ಮೇಲೆ ಹೋಗ್ತದೆ. ಹ್ಮ್
ಅಣ್ಣ ತಮ್ಮ ಎಲ್ಲ ಫೈಟಿಂಗ್ ಎಲ್ಲ ಮಾಡ್ಕೊಂತರು, ಕಡೆಗೆ ಸರಿ ಆಗೋದಿಲ್ಲ ಹಾಗೆ.
ಹೌದು, ಈ ತರ. ಇನ್ನ ಒಂದು ಕಾಮೆಂಟ್ ಇದೆ, ಆಟ್ ಅಮಿಗೋ ಏನೋ ಐಡಿ ಅದು. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನಿಮ್ಮ ಅತ್ತಿಗೆ ನೋಡಿ, ಹಳ್ಳಿಲಿ ಇದ್ರೂನು ಕೆಲಸ ಜಾಸ್ತಿ, ರಿಲೇಟಿವ್ಸ್ ಬರ್ತಾರೆ, ಮಕ್ಕಳನ್ನ ನೋಡ್ಕೊಂಡು ಎಕ್ಸೆಟ್ರಾ ಟೈಲರಿಂಗ್ ಮಾಡ್ಕೊಂಡು ಎಷ್ಟು ಆಕ್ಟಿವ್ ಆಗಿ ಇರ್ತಾರೆ. ಇವನ್ your own sister, ಅದನ್ನ ನೋಡಿ ಮೋಟಿವೇಟ್ ಆಗ್ಬೇಕು. ನಿಮ್ಗೆ ಅಷ್ಟು ಕೆಲಸ ಇರೋದಿಲ್ಲ, ಅಟ್ಲೀಸ್ಟ್ ಟೈಲರಿಂಗ್ ಕಲ್ತ್ರೆ ಬ್ಯುಸಿಯಾಗಿ ಇರ್ತೀರಾ ಅಂಡ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಬಟ್ ನೀವು ಯಾವಾಗ್ಲೂ ರೀಸನ್ ಹುಡುಕ್ತೀರಾ ಅಷ್ಟೇನೆ ಅಂತ ಕ್ವಶನ್ ಬಂದಿದೆ. ಅದಕ್ಕೆ ಕೆಳಗಡೆ ಮಂಜು ಮಂಜುಳಾ ಶ್ರೀನಿವಾಸ್ ಅಂತ ಒಬ್ರು ಹೇಳ್ತಾ ಇದ್ದಾರೆ, ಪ್ರಶ್ನೆ ಯಾರೋ ಯಾರಿಗೋ ಕೇಳೋದು, ಉತ್ತರ ಯಾರೋ ಕೊಡೋದು, ಇದನ್ನು ನೋಡೋದು ನಮ್ಮ ಕರ್ಮ ಅಂತ ಅವ್ರು ಹೇಳಿದ್ದಾರೆ. ಅವರು ಯಾಕೆ ಆ ಮಾತು ಹೇಳಿದ್ರು ನನಗ್ ಗೊತ್ತಿಲ್ಲ. ಇನ್ನ ಒಂದು, ಯಾರ ಲೈಫನ್ನು ಯಾರಿಗೂ ಕಂಪೇರ್ ಮಾಡಬೇಡಿ. ನಾನೇನ್ ಸಿಟಿಯಿಂದ ಬಂದಿಲ್ಲ, ನಾನು ಕೂಡ ಅದೇ ಮನೆಯಲ್ಲಿ ಹುಟ್ಟಿ ಬೆಳೆದು ದೊಡ್ಡವಳಾಗಿ ಆ ಮನೆ ಕೆಲಸ ಎಲ್ಲ ನೋಡಿ ಆ ಮನೆ ಕೆಲಸ ಎಲ್ಲ ಮಾಡಿ ಇಲ್ಲಿ ಮದ್ವೆ ಆಗಿ ಸೊಸೆಯಾಗಿ ಬಂದಿರೋದು. ನಾನೇನ್ ಮೇಲ್ಗಡೆಯಿಂದ ಉದುರ್ಕೊಂಡ್ ಬರ್ ಬರ್ಲಿಲ್ಲ, ಇಲ್ಲ ಅಂತಂದ್ರೆ ಸಿಟಿನಲ್ಲಿ ಹುಟ್ಟಿ ನಾನ್ ದೊಡ್ಡ ಆಗಿ ಬರ್ಲಿಲ್ಲ. ನಾವು ಚಿಕ್ಕವರಿರುವಾಗ ಆ ಮನೆಯಲ್ಲಿ ನಾವು ಕೂಡ ತುಂಬಾ ಕಷ್ಟ ತೆಗ್ದಿದೀವಿ. ಇವಾಗ ತುಂಬಾ ಸುಧಾರಿಸಿದೆ ಆ ಊರು. ಮುಂಚೆ ಬಸ್ ಇರ್ಲಿಲ್ಲ, ಗಾಡಿ ವ್ಯವಸ್ಥೆ ಇರ್ಲಿಲ್ಲ. ನಾವು ನಮ್ಮ ಮನೆಯಿಂದ ಒಂದು ಹದ್ನಾಲ್ಕು ಕಿಲೋಮೀಟರ್ ನಡೀತಾ ಇದ್ವಿ ನಮ್ ತಂದೆ ಜೊತೆ ಎಲ್ಲ ನಡ್ಕೊಂಡು ಈಚೆ ಬರ್ತಾ ಇದ್ವಿ. ಹ್ಮ್ ಫೋನ್ ಇರ್ಲಿಲ್ಲ ಅಲ್ಲಿ.
ಫೋನ್ ಇರಲಿಲ್ಲ.
ಇವಾಗಾದ್ರೂ ಮೊಬೈಲ್ ಇದೆ, ವೈಫೈ ಕನೆಕ್ಷನ್ ಇದೆ. ಆವಾಗೆಲ್ಲ ಜೀವನ ತುಂಬಾ ಕಷ್ಟ ಇತ್ತು. ಅಂದ್ರೆ ಮೆಸೇಜ್ ಬಂತು ಅಂತ ತೆಗಿಯೋದಕ್ಕೆ ಹೋದೆ. ಆವಾಗೆಲ್ಲ ಜೀವನ ತುಂಬಾ ಕಷ್ಟ ಇತ್ತು. ಆವಾಗ ಹೋಲಿಸಿದ್ರೆ ಇವಾಗ ಆ ಊರು ತುಂಬಾ ಸುಧಾರಣೆ ಆಗಿದೆ. ಇದೊಂದನ್ನ ಹೇಳ್ಬೇಕಾಗಿತ್ತು. ಇನ್ನ ಒಂದೇನಂತಂದ್ರೆ, ಒಬ್ರಿಗೆ ಒಬ್ರನ್ನ ಯಾವತ್ತೂ ಕೂಡ ಕಂಪೇರ್ ಮಾಡಬೇಡಿ. ಆ ಮನೆಯ ಮಗಳಾಗಿದ್ದಾಗ ನಾನು ನನಗೂ ಕೂಡ ಯಾವಾಗ್ಲೂ ಅನ್ಸೋದೇನಂತಂದ್ರೆ, ಯಾವಾಗ್ಲೂ ಕೆಲ್ಸ ಅಂದ್ರೆ ನನ್ನ ಮದ್ವೆ ಟೈಮ್ ನಲ್ಲಿ ನನ್ಗೆ ಒಂದಿಷ್ಟು ಆಯ್ಕೆಗಳು ಬಂದಿತ್ತು, ಅಂದ್ರೆ ಒಂದಿಷ್ಟು ಸಂಬಂಧಗಳು ಬಂದಿತ್ತು. ಆವಾಗ ನನ್ನ ಅಮ್ಮಗೆ ಹೇಳ್ ಹೇಳಿದ್ದೆ ಏನಂತಂದ್ರೆ, ಯಾವಾಗ್ಲೂ ಅಮ್ಮ ಕೆಲ್ಸನೇ ಮಾಡ್ತಾ ಇರ್ಬೇಕಾ, ಈ ತೋಟ ಮನೆ ಕೆಲ್ಸ ಮುಗಿಯೋದೇ ಅಲ್ಲ, ನನ್ಗೆಲ್ಲಾದ್ರೂ ಸ್ವಲ್ಪ ಸಿಟಿ ಕಡೆನೆ ಕೊಡಿ, ನನ್ನ ಹತ್ರ ಯಾವಾಗ್ಲೂ ಕೆಲ್ಸ ಮಾಡ್ತಾ ಇರೋದಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ದೆ. ಹಾಗೆ ಇದನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದಂಥದ್ದು. ಅಂದ್ರೆ ಲವ್ ಮಾಡಿ ಮದ್ವೆ ಆಗಿದ್ದಲ್ಲ, ನೋಡಿ ಮದ್ವೆ ಮಾಡಿದ್ದೇನೆ. ಇಲ್ಲ ನನ್ಗೆ ತೋಟದ ಮನೆ ಇದ್ದ ಇದ್ದಿದ್ ಬೇಡ, ಸ್ವಲ್ಪ ಸಿಟಿ ಕಡೆ ಹುಡುಗ ಏನಾದ್ರೂ ಒಂದು ಕೆಲಸ ಮಾಡ್ಕೊಂಡಿದ್ರೆ ಸಾಕು ಅಂತ ಆಯ್ಕೆ ಮಾಡ್ಕೊಂಡಿದ್ದಾಗಿತ್ತು. ಒಬ್ರ ಜೀವನಕ್ಕೆ ಇನ್ನೊಬ್ಬರ ಜೀವನನ ನೀವು ಕಂಪೇರ್ ಮಾಡ್ಬೇಡಿ. ಒಂದ್ ಹೇಳ, ಈ ಜೀವನಕ್ಕೂ ಆ ಜೀವನಕ್ಕೂ ತುಂಬಾ ವ್ಯತ್ಯಾಸ ಇದೆ. ನನಗನ್ಸೋ ಪ್ರಕಾರ ಹಳ್ಳಿ ಜೀವನದಲ್ಲಿ ಸಿಗುವಂತಹ ಖುಷಿ ನೆಮ್ಮದಿ ಖಂಡಿತ ಇಲ್ಲಿ ಸಿಗೋದಿಲ್ಲ ಸಿಟಿ ಜೀವನದಲ್ಲಿ. ಅವರಿಗೆ ವಯಸ್ಸಾದ ಕಾಲಕ್ಕೆ ಒಂದು ಆಧಾರ ಅಂತ ಇರತ್ತೆ, ಒಂದ್ ಇಂತಿಷ್ಟು ಬೆಳೆ ಆಗ್ತಾ ಇರತ್ತೆ. ಅಂದ್ರೆ ಎಲ್ಲೂ ಕೂಡ ದುಡ್ಡು ಕೂಡ್ಸಿಡ್ಬೇಕು ಆ ತರ ಏನು ಇರೋದಿಲ್ಲ. ವರ್ಷಕ್ಕಿಂತಿಷ್ಟು ಆದಾಯ ಅಂತ ಬರ್ತದೆ. ಓನಾಗಿ ಒಂದು ಚಿಕ್ಕ ಶಾಪ್ ಇಟ್ಕೊಂಡವರಿಗೆ, ಓನಾಗಿ ನಾವೇನಾದ್ರೂ ಒಂದು ಚಿಕ್ಕ ಕೆಲಸ ಮಾಡ್ತಾ ಇದ್ದವರಿಗೆ ಆ ತರ ಇರೋದಿಲ್ಲ. ನಾವು ಇವತ್ತೇನಾದ್ರೂ ದುಡ್ದು ನಾಳೆಗೆ ಅಂತ ಇಟ್ರೆ ಮಾತ್ರ ಸ್ನೇಹಿತರೆ, ಇಲ್ಲ ಅಂತಂದ್ರೆ ಏನು ಇಲ್ಲ, ನಮ್ಗಿರೋದು ಬರೇ ಮನೆ ಮಾತ್ರ ಇಲ್ಲಿ. ಅಂದ್ರೆ ಏನ್ ಗೊತ್ತಾ, ನೀವು ಕ್ಯಾಮ್ರಾ ಮುಂದೆ ಏನ್ ನೋಡ್ತೀರಿ ಅಷ್ಟನ್ ಮಾತ್ರ ಕಾಮೆಂಟ್ ಹಾಕ್ತೀರಿ, ಎಲ್ಲಾನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ತಾರೆ, ಅರ್ಥ ಮಾಡ್ಕೊಳ್ದೇನೆ ಕೆಲವೊಂದು ಕಾಮೆಂಟ್ ಪಾಸ್ ಮಾಡಿದಾಗ ನನಗೂ ಕೂಡ ಅನ್ಸುತ್ತೆ ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ಬೇಕು ಅಂತ. ಈ ಮೆಸೇಜ್ ನೋಡಿನೂ ಅಂದ್ರೆ ಹ್ಮ್ ಅರ್ಥ ಮಾಡ್ಕೊಳ್ಳೋರು ಮಾತಾಡ್ ಮಾಡ್ಕೊಳ್ತಾರೆ, ಇಲ್ಲ ಅಂತಂದ್ರೆ ಈ ತರ ಏನಾದ್ರೂ ಅದ್ರಲ್ಲೇ ಒಂದು ಕೊಂಕು ತೆಗೆದು ಕಾಮೆಂಟ್ ಹಾಕೋರು ಹಾಕ್ತಾರೆ, ಏನು ಮಾಡೋದಕ್ಕಾಗೋದಿಲ್ಲ. ಇನ್ನ ಒಂದ್ ಹೇಳಿದ್ರಿ ಅಲ್ವಾ, ಟೈಲರಿಂಗ್ ಮಾಡಬಹುದು ಟೈಲರಿಂಗ್ ಮಾಡಬಹುದು ತುಂಬಾ ಜನ ಹೇಳ್ತಿರ್ತಾರೆ. ಇಲ್ಲಿ ಸುತ್ತಮುತ್ತಲು ಎಲ್ರು ಸ್ಟಿಚಿಂಗ್ ಮಾಡ್ತಾರೆ, ಗೀತತ್ತೆ ಮಾಡ್ತಾರೆ, ಕಾವ್ಯ ಮಾಡ್ತಾಳೆ, ನನ್ ಕೋ ಸಿಸ್ಟರ್ ಮಾಡ್ತಾರೆ. ಯಾರಿಗ್ ಬಟ್ಟೆ ಬರುತ್ತೆ ಇಲ್ಲಿ? ಇವಾಗ ನಾನ್ ಸ್ಟಿಚಿಂಗ್ ಕಲ್ತ್ಕೊಂಡು ಯಾರ್ ಬಟ್ಟೆ ಹೊಲ್ದು ಕೊಡ್ಬೇಕು? ನಮ್ಮೂರಲ್ಲಿ ಯಾರು ಕೂಡ ಟೈಲರಿಂಗ್ ಕಲ್ತಿಲ್ಲ, ಯಾರು ಕೂಡ ಟೈಲರಿಂಗ್ ಮಾಡ್ತಾ ಇಲ್ಲ. ಹಾಗಾಗಿ ನನ್ನ ಅತ್ತಿಗೆಗೆ ಸ್ವಲ್ಪ ಬಟ್ಟೆ ಬರ್ತದೆ. ಅದು ಇತ್ತೀಚೆಗೆ ಸ್ವಲ್ಪ ಅಂದ್ರೆ ಒಬ್ಬೊಬ್ರು ಒಂದೊಂದ್ ಕಡೆ ಕೊಡ್ತಾರೆ ಈ ತರ. ಅಲ್ಲಿ ಅದಕ್ಕೆ ಒಬ್ರೇ ಸ್ಟಿಚಿಂಗ್ ಮಾಡೋದ್ರಿಂದ ಅದಕ್ಕೆ ಸ್ವಲ್ಪ ಬಟ್ಟೆ ಬರ್ತದೆ. ಇಲ್ಲಿ ಹಾಗಲ್ಲ. ಇನ್ನ ಒಂದು ನಿಮ್ಗೆ ಕೆಲವೊಂದಿಷ್ಟು ವಿಚಾರನ ನನ್ನ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಸ್ನೇಹಿತರೆ ಕ್ಯಾಮ್ರಾ ಮುಂದೆ. ಇವಿಷ್ಟು ಇಲ್ಲಿ ಎಲ್ಲರೂ ಟೈಲರಿಂಗ್ ಮಾಡ್ತಾರೆ ಇಲ್ಲ ಅಂತಲ್ಲ, ಯಾರಿಗೂ ಬಟ್ಟೆ ಬರೋದಿಲ್ಲ. ನನ್ ಕೋ ಸಿಸ್ಟರ್ ಹೋದ್ರೆ ಎಲ್ಲಾದ್ರೂ ಅಪರೂಪಕ್ಕೆ ವರ್ಷಕ್ಕೊಂದು ನನ್ನ ಬ್ಲೌಸ್ ಮಾತ್ರ, ಹಾಗೆ ಅವ್ರ ಬ್ಲೌಸ್ ಮಾತ್ರ. ಇಷ್ಟ್ ಬಿಟ್ರೆ ಮತ್ತೆ ಅವ್ರಿಗೆ ಯಾರ್ದೂನು ಬಟ್ಟೆ ಬರೋದಿಲ್ಲ. ಗೀತತೆಗೂ ಅಷ್ಟೇನೆ, ಕಾವ್ಯ ಕೂಡ ಸ್ಟಿಚಿಂಗ್ ಕಲ್ತಿದ್ದಾಳೆ. ಇದು ಒಂದನ್ನ ಮೆನ್ಷನ್ ಮಾಡ್ಬೇಕಾಗಿತ್ತು ಅಲ್ವಾ ರೀ? ಅಂದ್ರೆ ನಾನೇನ್ ಇವಾಗ ಖಾಲಿ ಕುತ್ಕೊಂಡ್ ತಿಂತಾ ಇಲ್ಲ ಮನೆಯಲ್ಲಿ, ಮನೆ ಅಡ್ಗೆ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಬರೇ ನನ್ ಖಾಲಿ ಇಲ್ಲ. ನಾನು ಕೂಡ ಯೂಟ್ಯೂಬ್ ಅನ್ನ ಒಂದು ಕೆಲಸ ಅಂತ ಆಯ್ಕೆ ಮಾಡ್ಕೊಂಡಿದೀನಿ. ವಿಡಿಯೋ ಮಾಡೋದು ಅಪ್ಲೋಡ್ ಮಾಡೋದು ಅಲ್ಲ, ಇದ್ರ ಹಿಂದೆ ಸಾಕಷ್ಟು ಕೆಲಸಗಳಿರುತ್ತೆ. ಒಂದು ವಿಡಿಯೋ ರೆಕಾರ್ಡ್ ಆಗಿದ ತಕ್ಷಣ ಎಡಿಟಿಂಗ್ ಮಾಡ್ಕೊಳ್ಬೇಕು, ವಿಡಿಯೋ ಅಪ್ಲೋಡ್ ಹಾಕ್ಬೇಕು, ಪಬ್ಲಿಷಿಂಗ್ ಇಡಬೇಕು, ಜೊತೆ ಬಂದಂತಹ ಕಾಮೆಂಟ್ಗೆ ರಿಪ್ಲೈ ಹಾಕ್ಬೇಕು, ಇನ್ನ ನಾಳೆಯ ವಿಡಿಯೋ ರೆಕಾರ್ಡ್ ಮಾಡ್ಬೇಕು. ಒಂದು ವಿಡಿಯೋದ ಹಿಂದೆ ಏನಿಲ್ಲ ಅಂತಂದ್ರೂ ಒಂದು ನಾಲ್ಕರಿಂದ ಐದು ಗಂಟೆ ಕೆಲಸ ಅಂತೂ ಇದ್ದೇ ಇರುತ್ತೆ. ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೂ ಇದು ಗೊತ್ತಿದೆ. ನಾನೇನ್ ಖಾಲಿ ಇಲ್ಲ ಅಲ್ವಾ, ಇದನ್ನ ನಾನು ಕೆಲಸ ಅಂತ ಆಯ್ಕೆ ಮಾಡ್ಕೊಂಡಿದ್ದೀನಿ, ನಾನು ಮಾಡ್ತಾ ಇದ್ದೀನಿ. ಯಾವುದೇ ಮನುಷ್ಯನಿಗಾಗ್ಲಿ ಯಾವ್ದ್ರಲ್ಲಿ ಎಷ್ಟು ಅರ್ನಿಂಗ್ ಬರುತ್ತೆ, ನಾನು ಯಾವ ಯಾವ ವೃತ್ತಿನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಅವನಿಗೆ ತುಂಬಾ ಚೆನ್ನಾಗಿ ಗೊತ್ತಿರತ್ತೆ. ಅಂದ್ರೆ ನಾವು ನಮ್ಮ ಸುತ್ತಮುತ್ತಲು ಹೇಗಿದೆ, ವಾತಾವರಣ ಹೇಗಿದೆ, ನಾನು ಯಾವ ಕೆಲಸ ಆಯ್ಕೆ ಮಾಡ್ಕೊಂಡ್ರೆ ಸ್ವಲ್ಪ ನಾನು ಅರ್ನಿಂಗ್ ಮಾಡಬಲ್ಲೆ ಅನ್ನೋದು ಅವ್ರವ್ರಿಗೆ ಗೊತ್ತಿರತ್ತೆ. ನೀವು ತುಂಬಾ ದೂರದಲ್ಲಿ ಕೂತ್ಕೊಂಡು ಜಡ್ಜ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಯಾವಾಗ್ಲೂ ಇವರು ಸ್ವಲ್ಪ ಅಂದ್ರೆ ಇದ್ದಿದ್ರಲ್ಲೇ ಏನಾದ್ರೂ ಹುಡುಕ್ಬಿಟ್ಟು ಕಾಮೆಂಟ್ ಹಾಕ್ತಾರೆ. ಹಾಗಾಗಿ ಇವರ ಕಾಮೆಂಟ್ಗೆ ನಾನು ಇವತ್ತು ಆನ್ಸರ್ ಮಾಡಿದ್ದು. ಒಂದಿಷ್ಟು ಜಮೀನ್ ಇದ್ದಲ್ಲಿ, ಆದಾಯ ಬರ್ತಾ ಇದ್ದಲ್ಲಿ, ನನ್ನ ಅಜ್ಜ ಅಜ್ಜಿ ಮಾಡಿದಂತಹ ಜಮೀನು ತಂದೆ ತಾಯಿ ಮುಂದುವರಿಸ್ಕೊಂಡು ಬಂದ್ರು. ತಂದೆ ಆರೋಗ್ಯ ಸರಿ ಇರ್ಲಿಲ್ಲ, ಮಧ್ಯದಲ್ಲೇ ಹೊರಟೋದ್ರು. ಅಮ್ಮ ಇದ್ದಾರೆ, ಇವಾಗ ಅಣ್ಣ ಅದಕ್ಕೆ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರಲ್ವಾ, ಮುಂದೆ ಅಣ್ಣನ ಮಗ ಅದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು. ಈ ತರ
ಆದ್ರೆ ಅಷ್ಟೇ ಕೆಲಸ ಇರ್ತದೆ.
ಹಾ ಕೆಲ್ಸ ಇರ್ತದೆ ನಿಜ ಸ್ನೇಹಿತರೆ.
ಕೆಲವೊಂದು ವಿಡಿಯೋಸ್ ಎಲ್ಲ ನಾವು ಅಲ್ಲಿ ಹೋದಾಗ ತೋರಿಸೋದಿಲ್ಲ.
ಹೌದು,
ಅತ್ತಿಗೆನೂ ಕೆಲಸ ಮಾಡ್ತಿರ್ತಾರೆ. ಕೆಲವೊಂದು ಕೆಲವೊಂದು ಸೀನ್ ಎಲ್ಲ ಹಾಕ್ಬೇಡ ಅಂತಾನೆ ಹೇಳಿರ್ತಾರೆ.
ಹಾ
ಅಣ್ಣನೂ ಕೆಲವೊಂದು ಸೀನ್ ಹಾಕ್ಬೇಡ ಅಂತ ಹೇಳಿರ್ತಾನೆ.
ಹಾ ರೆಡಿ ಆಗಿ ಅಮ್ಮನೂ ನನ್ನ ನಾನು ಈ ತರ ಎಲ್ಲ ಸೀರೆ ಎಲ್ಲ ಹಾಕೊಂಡಿದ್ದು ಕೆಲಸ ವಿಡಿಯೋ ಮಾಡಿ ಹಾಕ್ಬೇಡಿ ಅಂತ ಹೇಳ್ತಾರೆ.
ರೆಡಿಯಾಗಿ ನಮ್ಮ ಮುಂದೆ ಬಂದಿರ್ತಾರೆ ಬಿಟ್ರೆ.
ಈ ತರ ಮುಂದೆ ಅದನ್ನ ತೇಜಸ್ <laughs> ನಡೆಸ್ಕೊಂಡು ಹೋಗ್ಬೇಕು. ಈ ಈ ತರ ಗೊತ್ತಿಲ್ಲ, ಇವಾಗೆಲ್ಲ ಕಾಲ ತುಂಬಾ ಚೇಂಜ್ ಇದೆ, ಮಕ್ಕಳು ಓದಿ ಜಾಬ್ ಆದ್ರೂ ಆಗ್ಬಹುದು ಈ ತರ ಅಲ್ವಾ ರೀ.
ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡುವ ಅಂತ ಕಿಚನ್ಗೆ ಬಂದೆ. ಒಂದ್ ಕಡೆ ಸಾರು ರೆಡಿ ಆಗ್ತಾ ಇದೆ, ಇನ್ನ ಒಂದ್ ಕಡೆ ನಾನು ಬೆಂಡೆಕಾಯಿ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಅನ್ನ ಆಗಿದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಆಗಿದೆ. ಇವತ್ತು ಊಟಕ್ಕೆ ನಾನು ಒಬ್ಳೇನೆ. ನಮ್ಮನೆಯವರು ಮದ್ವೆಗೆ ಹೋಗ್ತಾ ಇದ್ದಾರೆ, ಅವರ ಫ್ರೆಂಡ್ ಅಕ್ಕನ ಮದ್ವೆ ಅಂತೆ, ಹೋಗ್ಲೇಬೇಕು, ನಾನ್ ಮದ್ವೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ಹಾಗಾಗಿ ನಾನು ಆ, ನನ್ಗೊಬ್ಳಿಗೆ ಆದ್ರೂನು ಮತ್ತೆ ರಾತ್ರಿ ಊಟಕ್ ಬೇಕು ಅಂತ ಅಡ್ಗೆ ಎಲ್ಲ ರೆಡಿ ಮಾಡ್ದೆ. ಇಲ್ಲಿ ನಿಮ್ಗೆ ಬಾಯಿ ಹೇಳ್ತಾ ಇದಾರೆ ಮದ್ವೆಗೆ ಹೋಗ್ತೀನಿ ಅಂತ. ಹಾಗೆ ತುಂಬಾ ಬಟ್ಟೆ ಇತ್ತು ಇವತ್ತು, ಸಿಕ್ಕಾಪಟ್ಟೆ ಬಟ್ಟೆ ತೊಳ್ದ್ ಹಾಕಿದ್ದೆ. ಎಲ್ಲಾನು ಇವಾಗ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದೀನಿ. ನನ್ಗೆ ಬಟ್ಟೆ ತೊಳೆಯೋದಕ್ಕಿಂತ ಈ ಫೋಲ್ಡ್ ಮಾಡಿ ಎತ್ತಿಡೋದೇ ರಗಳೆ ಕೆಲ್ಸ.
ರಾತ್ರಿ ಹತ್ತುವರೆ ಊಟ ಎಲ್ಲ ಮುಗಿಸ್ಕೊಂಡು ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ. ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ಬೈತಾ ಇದ್ರಿ ರೀ, ಏನೋ ಹೇಳ್ತಿದ್ರಿ ಅಲ್ಲ, ನಮ್ಮ ಮನೆಯವರು ಕ್ಯಾಮ್ರಾ ಆನ್ ಮಾಡ್ತಾ ಇದ್ದ ಹಾಗೆ ಸೈಲೆಂಟ್ ಆಗ್ತಾರೆ. ಬೈದ್ರಿ ಇಲ್ವಂತೆ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.